ಎಲ್ಲರಿಗೂ ನಮಸ್ಕಾರ. ಮೊದಲನೇ ಪ್ರಶ್ನೆ, ಯಾವ ಪ್ರಾಣಿಗೆ ರಕ್ತ ಇರುವುದಿಲ್ಲ? ಆಪ್ಷನ್ಸ್: ಎ ಜೆಲ್ಲಿ ಮೀನು, ಬಿ ಕಾಟ್ಲ ಮೀನು, ಸಿ ಗೌರಿ ಮೀನು, ಡಿ ಕುದುರೆ ಮೀನು. ಆನ್ಸರ್ is A jelly ಮೀನು. ಎರಡನೇ ಪ್ರಶ್ನೆ, ಮಾನವನು ಮೊದಲು ಬಳಸಿದ ಲೋಹ ಯಾವುದು? ಆಪ್ಷನ್ಸ್: ಎ ಚಿನ್ನ, ಬಿ ಬೆಳ್ಳಿ, ಸಿ ತಾಮ್ರ, ಡಿ ಹಿತ್ತಾಳೆ. ಆನ್ಸರ್ is C ತಾಮ್ರ. ಮೂರನೇ ಪ್ರಶ್ನೆ, ಚೆಸ್ ಆಟ ಹುಟ್ಟಿದ್ದು ಯಾವ ದೇಶದಲ್ಲಿ? Options: A Bharat, B Pakistan, C China, D Russia. Answer is A Bharat. ನಾಲ್ಕನೇ ಪ್ರಶ್ನೆ, ಬಾಹ್ಯಾಕಾಶದಲ್ಲಿ ಮೊದಲು ಬೆಳೆದ ತರಕಾರಿ ಯಾವುದು? ಆಪ್ಷನ್ಸ್: ಎ ಕ್ಯಾರೆಟ್, ಬಿ ಆಲೂಗೆಡ್ಡೆ, C beetroot, D tomato. Answer is B ಆಲೂಗೆಡ್ಡೆ. ಐದನೇ ಪ್ರಶ್ನೆ, ಭಾರತದಲ್ಲಿ ಹೆಚ್ಚು ಮಾತನಾಡುವ ಭಾಷೆ ಯಾವುದು? Options: A Kannada, B English, C Hindi, D Marathi. Answer is C Hindi. ಆರನೇ ಪ್ರಶ್ನೆ, ನವಜಾತ ಶಿಶುವಿನ ದೇಹದಲ್ಲಿ ಎಷ್ಟು ಮೂಳೆಗಳು ಇರುತ್ತದೆ? ಆಪ್ಷನ್ಸ್: ಎ 300, ಬಿ 200, ಸಿ 600, D 1000. Answer is A 300. ಏಳನೇ ಪ್ರಶ್ನೆ, ಮೊಟ್ಟ ಮೊದಲ IPL ಪಂದ್ಯ ಎಲ್ಲಿ ನಡೆಯಿತು? Options: A Bengaluru, B Chennai, C Gujarat, D West Bengal. Answer is A Bengaluru. ಎಂಟನೇ ಪ್ರಶ್ನೆ, IPL ಪ್ರಾರಂಭವಾದ ವರ್ಷ ಯಾವುದು? ಆಪ್ಷನ್ಸ್: ಎ 2005, ಬಿ 2006, ಸಿ 2007, D 2008. Answer is D 2008. ಒಂಬತ್ತನೇ ಪ್ರಶ್ನೆ, ಒಂದು ವರ್ಷದ ಅವಧಿಯವರೆಗೂ ಆಹಾರವನ್ನು ಸೇವಿಸದೆ ಜೀವಿಸುವ ಪ್ರಾಣಿ ಯಾವುದು? ಆಪ್ಷನ್ಸ್: ಎ ಇರುವೆ, ಬಿ ಹಲ್ಲಿ, ಸಿ ಚೇಳು, ಡಿ ಮೀನು.
ಆನ್ಸರ್ is C ಚೇಳು. 10ನೇ ಪ್ರಶ್ನೆ, ವಿಶ್ವದ ಅತಿ ದೊಡ್ಡ ಪ್ರಾಣಿ ಯಾವುದು? ಆಪ್ಷನ್ಸ್: ಎ ಆನೆ, ಬಿ ಒಂಟೆ, ಸಿ ಶಾರ್ಕ್, ಡಿ ನೀಲಿ ತಿಮಿಂಗಲ. ಆನ್ಸರ್ is D ನೀಲಿ ತಿಮಿಂಗಲ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಈ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ನೀವೆಷ್ಟು ಪ್ರಶ್ನೆಗೆ ಉತ್ತರ ನೀಡಿದ್ರಿ ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.